Bureau report, News eighteen.
Vijayapura ಜಿಲ್ಲೆಯಲ್ಲಿ ಆರು ದಿನಗಳ ಕಾಲ ಜೆಡಿಎಸ್ ಪಂಚರತ್ನ ರಥಯಾತ್ರೆಯನ್ನ ಹಮ್ಮಿಕೊಂಡಿದೆ. ಇಂದು ಮೂರನೇ ದಿನವೂ ಜಿಲ್ಲೆಯಲ್ಲಿ ಎಚ್ಡಿಕೆ ಅಬ್ಬರದ ರಥಯಾತ್ರೆ ನಡೆಸಿದ್ರು. ಇವತ್ತಿನ ಜೆಡಿಎಸ್ ಯಾತ್ರೆಯ ಝಲಕ್ ನಿಮ್ಮ ಮುಂದೆ. ವಿಜಯಪುರದಲ್ಲಿ JDS pancharatna ratha yatre, ಬೈಕ್, ಆಟೋ ರ‍್ಯಾಲಿ, HDKಗೆ ಪೂರ್ಣಕುಂಭ ಸ್ವಾಗತ. ಎಚ್ ಡಿ ಕುಮಾರಸ್ವಾಮಿ ಉತ್ತರ ಕರ್ನಾಟಕದ ಜಿಲ್ಲೆಗಳ ಮೇಲೆ ಹೆಚ್ಚಿನ ಕಣ್ಣಿಟ್ಟಿದ್ದಾರೆ. ಕಲ್ಯಾಣ ಕರ್ನಾಟಕದಲ್ಲಿ ಈ ಬಾರಿ ಹೆಚ್ಚಿನ ಸ್ಥಾನ ಪಡಿಬೇಕು ಅಂತ ಪಣ ತೊಟ್ಟಿದ್ದಾರೆ. ಎಚ್ಡಿಕೆ ವಿಜಯಪುರದಲ್ಲಿ ಮೂರನೇ ದಿನ ಪಂಚರತ್ನ ರಥಯಾತ್ರೆ ನಡೆಸಿದ್ದಾರೆ. ಇಂದು ದೇವರ ಹಿಪ್ಪರಗಿ ಕ್ಷೇತ್ರದಲ್ಲಿ ಜೆಡಿಎಸ್ ರಥಯಾತ್ರೆಗೆ ಅದ್ದೂರಿ ಸ್ವಾಗತ ಸಿಕ್ಕಿತ್ತು. ಎಚ್ಡಿಕೆ ನೇತೃತ್ವದಲ್ಲಿ ಬೈಕ್, ಆಟೋ ರ‍್ಯಾಲಿ ನಡೆಸಿದ್ರು. ಮಹಿಳೆಯರು ಪೂರ್ಣಕುಂಭ ಹೊತ್ತು ಸ್ವಾಗತ ಕೋರಿದ್ರು. ಇದಾದ್ಮೇಲೆ ಎಚ್ಡಿಕೆ ಮಲ್ಲಯ್ಯ ದೇಗುಲದಲ್ಲಿ ಪೂಜೆ ಸಲ್ಲಿಸಿದ್ರು. ವಿಜಯಪುರದಲ್ಲಿ ಕನಿಷ್ಠ ಐದರಿಂದ ಆರು ಸ್ಥಾನಗಳನ್ನ ಗೆಲ್ತೇವೆ ಅಂದ್ರು.
ಜನ ಬ ಕರ್ನಾಟಕದಲ್ಲಿ ಬುದ್ಧಿವಂತರಿದ್ದಾರೆ. ಈ ಬಾರಿ ಬೇಸತ್ತು ಹೋಗಿದ್ದಾರೆ ಎರಡು ರಾಷ್ಟ್ರೀಯಗಳ ರಾಷ್ಟ್ರೀಯ ಪಕ್ಷಗಳ ಬಗ್ಗೆ. ಅದರಿಂದಲೇ ಪ್ರಾದೇಶಿಕ ಒಂದು ನೆಲೆಗಟ್ಟು ಹೊಂದಿರತಕ್ಕಂಥ ಪಕ್ಷವನ್ನು ತರಬೇಕು ಅಂತಕ್ಕಂಥದ್ದು ಜನರಲ್ಲಿ ಒಂದು ಅಂಡರ್ ಕರೆಂಟ್ ಪಾಸ್ ಆಗ್ತಿದೆ. ಆ ಅಂಡರ್ ಕರೆಂಟೇ ಇವತ್ತು ಈ ಒಂದು ಪಂಚರತ್ನ ರಥಯಾತ್ರೆಯ ಮೂಲ.
ಜೆಡಿಎಸ್ ಸೇರ್ತಾರಾ ರಮೇಶ್ ಜಾರಕಿಹೊಳಿ? ಒಂದ್ ಕಡೆ ಉತ್ತರ ಕರ್ನಾಟಕದಲ್ಲಿ ಜೆಡಿಎಸ್ ಅಬ್ಬರದ ಯಾತ್ರೆ ನಡೆಸ್ತಿದ್ರೆ, ಇತ್ತ ಬಿಜೆಪಿಯಲ್ಲಿ ಸಚಿವ ಸ್ಥಾನ ಸಿಗದೆ ಒದ್ದಾಡ್ತಿರೋ ರಮೇಶ್ ಜಾರಕಿಹೊಳಿ ಜೆಡಿಎಸ್ ಸೇರ್ತಾರಾ ಅನ್ನುವ ಪ್ರಶ್ನೆ ಉದ್ಭವಿಸಿದೆ. ರಮೇಶ್ ಜಾರಕಿಹೊಳಿಗೆ ಜೆಡಿಎಸ್ ಸೇರ್ಪಡೆಗೆ ಆಹ್ವಾನ ಬಂದಿದೆ ಅಂತಲೂ ಹೇಳಲಾಗ್ತಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಎಚ್ಡಿಕೆ, ನಾನೂ ಆಹ್ವಾನ ಕೊಟ್ಟಿಲ್ಲ, ರಾಜ್ಯಾಧ್ಯಕ್ಷ ಇಬ್ರಾಹಿಂ ಕೂಡ ಆಹ್ವಾನ ಕೊಟ್ಟಿಲ್ಲ, ಯಾರನ್ನ ಪಕ್ಷಕ್ಕೆ ಕರಿಬೇಕು ಅನ್ನೋದನ್ನ ಆಂತರಿಕ ಸಭೆಯಲ್ಲಿ ತೀರ್ಮಾನ ಮಾಡ್ತೀವಿ ಅಂದ್ರು.
ನಾನು ಯಾರು ಭೇಟಿ ಮಾಡಿದ್ದಾರೆ ಅಂತವರಿಗೆ ಜೆ ಡಿ ಎಸ್ ಯಾರು ಕೊಟ್ಟಿದ್ದಾರೆ ಯಾರು ಕೊಟ್ಟಿದ್ದಾರೆ?
ನಿನ್ನೆ ಹೇಳಿದ್ರು. ಇಲ್ಲ, ಆಹ್ವಾನ ಕೊಡ್ತಾ ಇದಾರಂತ.
ನಾನು ಕೊಡಬೇಕಿಲ್ಲ, ಇಬ್ರಾಹಿಂ ಅವರು ಕೊಡಬೇಕು. ನಾವಿಬ್ಬರು ಯಾರಾದರೂ ಕೊಡಬೇಕು. ನಾನಂತೂ ಕೊಟ್ಟಿಲ್ಲ. ಇಬ್ರಾಹಿಂ ಅವರು ನನಗಿರೋ ಮಾಹಿತಿ ಪ್ರಕಾರ ಅವರೇನು ಕೊಟ್ಟಿಲ್ಲ.
ಯಾರೋ ಮತ್ತೆ ಬರ್ಬೋದೇನು ಸರ್? ಮತ್ತೆ ಯಾರು ಬರ್ಬೋದು?
ಅದರ ಅವಶ್ಯಕತೆ ಇಲ್ಲ. ನಾವು ಯಾರನ್ನು ತಗೋಬೇಕು ಅನ್ನೋದು ಪಕ್ಷದ ಒಂದು ಆಂತರಿಕ ಒಂದು ಸಭೆಯಲ್ಲಿ ತೀರ್ಮಾನಕ್ಕೆ ಬರುತ್ತೆ.
ಇನ್ನು ಇಂದು ದೇವರ ಹಿಪ್ಪರಗಿ ಕ್ಷೇತ್ರದಲ್ಲಿ ರಥಯಾತ್ರೆಗೆ ಭರ್ಜರಿ ಸ್ಪಂದನೆ ಸಿಕ್ಕಿದ್ದು, ಇಂದು ಎಚ್ಡಿಕೆ ಹೂವಿನ ಹಿಪ್ಪರಗಿಯಲ್ಲಿ ವಾಸ್ತವ್ಯ ಹೂಡಲಿದ್ದಾರೆ. ಮತ್ತೆ ನಾಳೆ ನಾಗಠಾಣ ಕ್ಷೇತ್ರದಲ್ಲಿ ಯಾತ್ರೆ ಮುಂದುವರಿಯಲಿದೆ. ಬಳಿಕ ಐತಿಹಾಸಿಕ ಗೋಲ್ ಗುಂಬಜ್ ಮುಂಭಾಗವೂ ಎಚ್ಡಿಕೆ ಪಂಚರತ್ನ ರಥಯಾತ್ರೆ ಮುಂದುವರಿಸಲಿದ್ದಾರೆ. ಎಚ್ಡಿಕೆಗೆ ಹೋದಲ್ಲೆಲ್ಲ ಭರ್ಜರಿ ಸ್ಪಂದನೆ ಸಿಗ್ತಿದೆ. Gururaj, news eighteen, Vijayapura.